ನಮಸ್ಕಾರ ಸ್ನೇಹಿತರೆ, ಓಂ ಕನ್ನಡ ಚಾನೆಲ್ಗೆ ಸ್ವಾಗತ. ಆಂಜನೇಯ ಸ್ವಾಮಿಯ ರಹಸ್ಯಗಳನ್ನು ಪ್ರತಿಯೊಬ್ಬರು ತಿಳಿದುಕೊಳ್ಳಲೇಬೇಕು. Ramayana ದ ಪ್ರಮುಖ ಪಾತ್ರಧಾರಿಯಾದ ಹನುಮಂತನ ಬಗ್ಗೆ ಈ ವಿಚಾರಗಳು ನಿಮಗೆ ಗೊತ್ತಾ? ಹನುಮಂತನಿಲ್ಲದ Ramayana ವನ್ನು ಯಾರೊಬ್ಬರೂ ಕಲ್ಪಿಸಿಕೊಳ್ಳುವುದಿಲ್ಲ. ಹನುಮಂತನ ರಹಸ್ಯಗಳನ್ನು ನೀವು ತಿಳಿಯಲೇಬೇಕು. ಮಂಗಳವಾರ ಮತ್ತು ಶನಿವಾರ ಹನುಮಂತನನ್ನು ಪೂಜಿಸಿದರೆ ಶುಭ ಎಂಬುದು ತಲತಲಾಂತರದಿಂದ ನಂಬಿಕೊಂಡು ಬಂದಿರುವ ಸಂಪ್ರದಾಯ. ಎಲ್ಲಿ ರಾಮನೋ ಅಲ್ಲೇ ಹನುಮನು, ಎಲ್ಲಿ ಹನುಮನೋ ಅಲ್ಲೇ ರಾಮನು ಎಂಬ ಮಾತಿನಂತೆ ಎಲ್ಲಿ ನಾವು ಹನುಮಂತನನ್ನು ಪೂಜಿಸುತ್ತೇವೋ ಅಲ್ಲಿ ರಾಮನು ನೆಲೆಸುತ್ತಾನೆ ಎಂದಾಗಿದೆ. ಹನುಮಂತನನ್ನು ಸರ್ವಶಕ್ತಿಶಾಲಿ, ಬಲಶಾಲಿ ಎಂದು ಕರೆಯುತ್ತಾರೆ. ದುಷ್ಟಶಕ್ತಿಗಳನ್ನು ನಿಗ್ರಹಿಸುವ ಹನುಮನು ಭಕ್ತರಿಗೆ ಅಭಯ ಹಸ್ತವನ್ನು ನೀಡುವವನಾಗಿದ್ದಾನೆ. hanuman chalisa ದಂತಹ ಶಕ್ತಿಶಾಲಿ ಮಂತ್ರ ಕೂಡ ಕೆಟ್ಟ ಕನಸುಗಳನ್ನು ದೂರವಾಗಿಸುವ ಶಕ್ತಿಯನ್ನು ಪಡೆದುಕೊಂಡಿದೆ. ಆಂಜನೇಯ ಪುತ್ರ ಹನುಮಂತನು ಬಾಲ್ಯದಿಂದಲೇ ಸರ್ವಶಕ್ತಿಮಯನಾಗಿದ್ದರು. ಶಿವನ ಅನುಗ್ರಹಕ್ಕೆ ಪಾತ್ರರಾಗಿದ್ದರು. ತನ್ನ ಶಕ್ತಿಗಳ ಬಗ್ಗೆ ತನಗೇ ತಿಳಿಯದೇ ಇದ್ದ ಮುಗ್ಧರಾಗಿದ್ದರು. ರಾಮಭಕ್ತ ಹನುಮಂತನನ್ನು ಆಂಜನೇಯ ಪುತ್ರ, ಬಜರಂಗಿ, ಆಂಜನೇಯ ಮುಂತಾದ ಹೆಸರುಗಳಿಂದ ಪ್ರಪಂಚದಾದ್ಯಂತ ಭಕ್ತರು ಪೂಜಿಸುತ್ತಾರೆ. ಧೈರ್ಯ ಸ್ಥೈರ್ಯಗಳಿಗೆ ಪ್ರಸಿದ್ಧಿಯನ್ನು ಪಡೆದುಕೊಂಡಿರುವ ಆಂಜನೇಯ ಸ್ವಾಮಿಯ ನಿಷ್ಠೆಗೆ ಹೆಸರುವಾಸಿಯಾದವರು. ರಾಮ ಸೀತೆಯರನ್ನು ತಮ್ಮ ಹೃದಯದಲ್ಲಿಟ್ಟು ಪೂಜಿಸುವಷ್ಟು ಕಟ್ಟಾ ಭಕ್ತರಾಗಿದ್ದಾರೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ರಾಮಭಕ್ತ ಹನುಮಂತನನ್ನು ಶಿವನ 11ನೇ ಅಂಶಾವತಾರ ಎಂದು ಕರೆಯಲಾಗುತ್ತದೆ. ವಿಷ್ಣುವಿನ ಪೂರ್ಣ ಅವತಾರವಾದ ಭಗವಾನ್ ರಾಮನಿಗೆ ಸಹಾಯ ಮಾಡುವ ಉದ್ದೇಶದಿಂದ ಆಂಜನೇಯ ಅವತಾರದಲ್ಲಿ ಆಂಜನೇಯ ಮಗನಾಗಿ ಭೂಮಿಯಲ್ಲಿ ಅವತರಿಸಿದನು ಎಂದು ನಂಬಲಾಗಿದೆ. ರಾಮ ಮತ್ತು ಆತನ ಸಹೋದರ ಲಕ್ಷ್ಮಣರನ್ನು ರಕ್ಷಿಸಲು ಹನುಮಂತನು ಐದು ಮುಖದ ಅವತಾರವನ್ನು ತೆಗೆದುಕೊಂಡನು. ರಾವಣರೊಂದಿಗಿನ ಯುದ್ಧದ ಸಮಯದಲ್ಲಿ ತಪ್ಪಿಸಿಕೊಳ್ಳಲಾಗದ ಅಹಿರಾವಣನ ತಂತ್ರವಿದ್ಯೆಯಿಂದ ರಾಮ ಮತ್ತು ಲಕ್ಷ್ಮಣರನ್ನು ಪ್ರಜ್ಞೆ ತಪ್ಪಿಸಿದನು. ಆಗ ವಿಭೀಷಣನು ಅಹಿರಾವಣನ ಭ್ರಾಂತಿಯ ಶಕ್ತಿಯನ್ನು ದುರ್ಬಲಗೊಳಿಸಲು ಅವನು ಐದು ದಿಕ್ಕುಗಳಲ್ಲಿ ಬೆಳಗಿದ ಐದು ದೀಪಗಳನ್ನು ಒಟ್ಟಿಗೆ ನಂದಿಸಿದರೆ ಅವನ ಶಕ್ತಿಯು ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತದೆ ಎಂದು ಹೇಳಿದನು. ನಂತರ ಹನುಮನನ್ನು ಐದು ಮುಖಗಳ ಅವತಾರವನ್ನು ತೆಗೆದುಕೊಂಡು ಎಲ್ಲ ಐದು ದೀಪಗಳನ್ನು ಒಟ್ಟಿಗೆ ನಂದಿಸುವ ಮೂಲಕ ಭಗವಾನ್ ರಾಮ ಮತ್ತು ಲಕ್ಷ್ಮಣರ ಜೀವವನ್ನು ಉಳಿಸಿದನು. ಹಾಗೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ಹನುಮಂತನು ತನ್ನ ಗುರುವಾದ ಸೂರ್ಯನಿಂದ ಎಲ್ಲ ವೇದಗಳ ಜ್ಞಾನವನ್ನು ಪಡೆದ ನಂತರ ಗುರುದಕ್ಷಿಣೆಯನ್ನು ನೀಡಲು ಬಯಸುತ್ತಾನೆ. ಆದರೆ ಸೂರ್ಯದೇವನು ಅದನ್ನು ತೆಗೆದುಕೊಳ್ಳಲು ನಿರಾಕರಿಸಿದನು. ಅದರ ನಂತರ ಬಜರಂಗಬಲಿ ತನ್ನ ಸಂಯುಕ್ತ ಶಕ್ತಿಯ ಮೂಲಕ ಸೂರ್ಯದೇವನನ್ನು ಪೂಜಿಸಿದನು. ಅದನ್ನೇ ಇಂದಿಗೂ ನಾವು ಸೂರ್ಯ ನಮಸ್ಕಾರ ಎಂದು ಅನುಸರಿಸುತ್ತೇವೆ. ಮತ್ತು ವಾಲ್ಮೀಕಿಯ Ramayana ಕ್ಕಿಂತ ಮುಂಚೆಯೇ ಹನುಮದ್ Ramayana ವನ್ನು ರಚಿಸಿದ್ದು ಭಗವಾನ್ ರಾಮನ ಕಟ್ಟಭಕ್ತ ಹನುಮಂತನೇ ಎನ್ನುವ ಉಲ್ಲೇಖವಿದೆ.
ಶ್ರೀರಾಮನು ರಾವಣನನ್ನು ಸೋಲಿಸಿ ಅಯೋಧ್ಯೆಗೆ ಹಿಂದಿರುಗಿ ಅವನ ರಾಜ್ಯವನ್ನು ವಹಿಸಿಕೊಂಡ ವಿಷಯ. ಆ ಸಮಯದಲ್ಲಿ ಹನುಮಂತನು ಹಿಮಾಲಯಕ್ಕೆ ಹೋಗಿ ಶಿವನನ್ನು ಒಲಿಸಿಕೊಳ್ಳಲು ತಪಸ್ಸನ್ನು ಮಾಡುತ್ತಾನೆ. ಈ ಸಮಯದಲ್ಲಿ ಹನುಮಂತನನ್ನು ಬಂಡೆಯ ಮೇಲೆ ತನ್ನ ಉಗುರುಗಳಿಂದ Ramayana ವನ್ನು ಬರೆದನು ಎಂದು ಹೇಳಲಾಗುತ್ತದೆ. ಹನುಮಂತನು ಶಕ್ತಿವಂತ ಎಂಬುದು ರಾವಣನ ಲಂಕೆಯನ್ನು ಸುಟ್ಟ ಸಮಯದಲ್ಲಿಯೇ ಎಲ್ಲರಿಗೂ ಮನವರಿಕೆಯಾಗುತ್ತದೆ. ತನ್ನ ಬಾಲಕ್ಕೆ ಕೊಟ್ಟ ಬೆಂಕಿಯಿಂದ ಸಂಪೂರ್ಣ ಲಂಕೆಯನ್ನೇ ಹನುಮನು ಸುಟ್ಟು ಹಾಕಿದ್ದರು. ರಾಮನ ಮೇಲಿನ ಭಕ್ತಿಯನ್ನು ಇಡೀ ಲೋಕಕ್ಕೆ ಪ್ರಸ್ತುತಪಡಿಸಿದ್ದರು. Ramayana ದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದ ಹನುಮಂತನು ತಮ್ಮ ವಾನರ ಸೇನೆಯಿಂದ ಪರಾಕ್ರಮಗಳಿಂದ ಯುದ್ಧದ ಸಮಯದಲ್ಲಿ ಹೆಚ್ಚು ಸ್ಮರಣೀಯವಾಗಿದ್ದಾರೆ. ಹಿಂದೂ ಮಹಾನ್ ಗ್ರಂಥಗಳಾದ ಮಹಾಭಾರತ ಮತ್ತು ಅಗ್ನಿಪುರಾಣದಲ್ಲೂ ಹನುಮಂತನ ಹೊಗಳಿಕೆಯನ್ನು ಮಾಡಲಾಗಿದೆ. ನೋಡಿರಲ್ಲ ಸ್ನೇಹಿತರೆ, ಆಂಜನೇಯ ಸ್ವಾಮಿಯ ರಹಸ್ಯಗಳನ್ನು ಪ್ರತಿಯೊಬ್ಬರು ತಿಳಿದುಕೊಳ್ಳಲೇಬೇಕು ಎಂಬ ಮಾಹಿತಿ. ಕತೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಇಂಟ್ರೆಸ್ಟಿಂಗ್ ಕಥೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.